ನಮಸ್ಕಾರ ಕರ್ನಾಟಕದ ನಾಡು ಸಮಸ್ತ ಜನತೆಗೆ ಎಲ್ಲರೂ ಹೆಂಗದಿರಿ? ನಾವಂತ ಆರಾಮದಿ ನೋಡ್ರಿ. ಇವತ್ತಿನ ದಿನ ವ್ಲಾಗ್ದಾಗ ಏನೇನಾಗ್ತದ ತೋರಿಸ್ತೀನಿ. ಆಮೇಲೆ ನಮ್ಮ ಕಡೆ ನಾಗೇಶನ ಪೂಜೆ, ನಾಗರ ಪಂಚಮಿ ಯಾವ ರೀತಿ ಆಚರಣೆ ಮಾಡ್ತೀವಿ. ಇವತ್ತ ಮನ್ಯಾಗ ಪಂಚಮಿ ಹಬ್ಬಕ್ಕೆ ಮನ್ಯಾಗ ಇದು ಪೂಜೆ ಮಾಡ್ತೀವಿ ನಾಗೇಶಗ. ನಾಳಿನ ದಿನ ಅಲ್ಲಿ ಅದೇನು ನಾಗೇಶನ ಗುಡಿ ಅಥವಾ ಇನ್ನೇನ್ರ ಇರ್ತದಲ್ಲ ಮೂರ್ತಿ ಅಥವಾ ಹುತ್ತ ಈ ಥರ ಇರ್ತಾವಲ್ಲ, ಅವಾಗ ಅದು ಪೂಜೆ ನಾಳೆಗೆ ಮಾಡ್ತೀವಿ ನಾವು. ನಾವು ಪಂಚಮಿ ಹಬ್ಬಕ್ಕೆ ಮನ್ಯಾಗೆ ಪೂಜೆ ಮಾಡ್ತೀವಿ. ಅದ್ರ ಸಲುವಾಗಿ ನಾನು ಇಡ್ಲಿ ಒಂದು ಸ್ವಲ್ಪ ಪುಡಿ ಬೇಕಾಗಿತ್ತು, ಇಡ್ಲಿ ಪುಡಿ ಮಾಡ್ಲಕತ್ತೀನಿ ರೀ. ಇಲ್ಲಿ ನಮ್ಮ ಅಭಿ ನೋಡ್ರಿ ಹೆಂಗೆ ಕೈ ಕೈಯಾಗ ಕಾರ್ಬಾರ್ ಮಾಡ್ಲತ್ತಾನ. ಇಡ್ಲಿ ಆಮೇಲೆ ಒಂದು ಸ್ವಲ್ಪ ಸುಣ್ಣ ಬೇಕು, ಆಮೇಲೆ ಅರಿಶಿನ ಕಲಸ್ಕೊಂಡಿದ್ದು ಅರಿಶಿನ ಬೇಕ್ರಿ. ಅರಿಶಿನ ನೀರು ಮಾಡ್ಕೋಬೇಕು. ಗೋಡೆ ಮ್ಯಾಗ ಚಿತ್ರ ಮಾಡ್ತೀವಿ ನಾವು ಗುರುವಾರ ದಿನ ಪೂಜೆ ಮಾಡೋದ್ರ ಸಲುವಾಗಿ. ಮನ್ಯಾಗ ಏನು ಪೂಜೆ ಮಾಡ್ತೀವಲ್ಲ ಅದಕ್ಕೆ ಮನ್ಯಾಗ ಮಾಡೋ ಸಲುವಾಗಿ ಚಿತ್ರ ಬಿಡಿಸ್ಬೇಕು ನಾಗೇಶಂದು. ನೋಡ್ರಿ ಈಗ ಇಷ್ಟು ಕಲಸ್ಕೊಂಡಿನಿ, ಸ್ವಲ್ಪ ಸಾಕು, ಇದಕ್ಕೇನು ಭಾಳ ಬೇಕಾಗಿಂಗಿಲ್ಲ. ಸುಣ್ಣ ಕಲಸ್ಕೊಂಡಿಲ್ಲ, ಅದು ಇನ್ನೊಂದು ಬಟ್ಲತ ಅರಿಶಿನ ಹಾಕೋತೀನಿ. ಈಗ ಅರಿಶಿನ ಕಲ್ಸ್ಕೋತೀನಿ ರೀ. ಅರಿಶಿನ ಮಿಕ್ಸ್ ಮಾಡ್ಲಾತೀನಿ. ಏನ್ ಮಾಡ್ಲಿ? ಏ ಸುಮ್ಮಿರು, ಇತ್ತುಗೋ, ಇದು ಇದು ತಗೋ, ಇತ್ತುಗೋ ಇತ್ತು ಇತ್ತು.
ಇದು ಇದು ಮಾಡಿ ಇದು ಮಾಡಿ ಏನ್ ಮಾಡ್ತಿ?
ಇದು ಮಾಡಿ ಹೇಳ್ತೀನಲ್ಲ ಏನ್ ಮಾಡ್ತೀನಿ,
ಏಳು ಏಳು
ಅಲ್ಲಿ ತೋರಿಸ್ತೀನಲ್ಲ ಏನ್ ಮಾಡ್ತೀನ. ಈಗ ನೋಡ್ರಿ, ಇದು ಅರಿಶಿನ ಕಲ್ಸ್ಕೊಂಡಿನಿ ನಾನು. ಇಷ್ಟು ತಿಳಿಯದ, ಇದು ಗಟ್ಟಿ ಆಗ್ತದಿನ ಹಂಗೆ. ಈಗ ನಾನು ಇಲ್ಲಿ ನಾಗೇಶಂದು ಚಿತ್ರ ತೆಗಿತೀನಿ ರೀ. ಇಲ್ಲಿ ಇದು ಗೋಡಿ ಒಂದು ಸ್ವಲ್ಪ ಹಸಿ ಆಗ್ಯದ, ತೊಳೆದಿನಿ ಒಂದು ಚೂರು ಇಲ್ಲಿ ಇಷ್ಟೇ. ಎಷ್ಟು ನಾ ಚಿತ್ರ ಬಿಡಿಸ್. ಇದು ಅರಿಶಿನದ್ದು, ಆಮೇಲೆ ಇದು ಇಡ್ಲಿ, ಕರಿ ಇಡ್ಲಿ, ಆಮೇಲೆ ಇದು ಸುಣ್ಣ ಕಲ್ಸ್ಕೋಬೇಕು. ಇದ್ರಾಗ ಒಂಚೂರು ನೀರು ತೊಂಬ ಸಂಕು, ಸಣ್ಣ ತೊಂಬಾರ ಕಡ್ಡಿ ಸಣ್ಣ ತೊಂಬ, ನಾ ತಂದಿಲ್ಲ ಅಂತದು. ಇದು ಹತ್ತಿ ಒಂದು ಕಡ್ಡಿಗೆ ಸೇರಿಸಿ ಸುತ್ತೀನಿ. ಇದು ತಗೊಂಡು ಅಲ್ಲಿ ಚಿತ್ರ ಬಿಡಿಸ್ಬೇಕೀಗ. ಈ ಥರ ಮಾಡಿ ನೀವು ಈ ಥರ ಡಾಟ್ಸ್ ಇಟ್ಟು ಇದನ್ನು ಹಿಂಗೆ ಸೇರಿಸ್ಕೊಂತ ಹೋಗಬೇಕು. ಹಿಂಗೆ ತಂದು ಇದ್ರಾಗ ಸೇರಿಸ್ಬೇಕು. ಇದು ಮತ್ತೆ ಈ ಕಡೆ ಸೇರಿಸ್ಬೇಕು. ಕೂಡಿಸ್ಕೋತ ಹೋಗೋದು ಹಿಂಗೆ.
ಬಸ್ ಬಸ್ ಬಸ್.
ಇಲ್ಲಿ ಮ್ಯಾಗೆ ಅದರದ್ದು ಕುತ್ತಿಗೆ, ಕಣ್ಣು ಮೂಗೇನಿರ್ತಲ್ಲ ಅದು ತೆಗಿಬೇಕು. ನನ್ಗೆ ಈ ಎಲ್ಲ ತೆಗಿತೀನಿ ರೀ, ಆದ್ರೆ ಇಲ್ಲಿ ತೆಗಿಯೋಕೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆತ, ಸರಿಯಾಗಿ ಬರಲ್ಲ. ಆಮೇಲೆ ಇದು ಒಂದು ಸ್ವಲ್ಪ ಹಿಂಗೆ ವಾಶ್ ಆದಂಗೆ ಆಗ್ಯದ, ಸೈಡ್ ಆದಂಗೆ ಆಗ್ಯದ, ಕಡ ಆಗಲಿಲ್ಲ. ಇದು ತೆಗಿಯೋವಾಗ ಒಂದು ಸ್ವಲ್ಪ ಕನ್ಫ್ಯೂಸ್ ಆಯಿತು, ಕರೆಕ್ಟಾಗಿ ಹಾಕಲಿಲ್ಲ ನಾನು. ಈಗ ನಾಗೇಶಗ ಕಣ್ಣು ತೆಗಿತೀನಿ, ಕಣ್ಣಾಗ್ತದೆ ಏನತ್ತ ನೋಡ್ರಿ. ಕಣ್ಣು ಮಾಡ್ಲಕತ್ತೀನಿ. ಯಾಕೋ ನಾಗರಾಜ ಶಟಕೊಣಂಗೆ ಕಾಣಿಸ್ತಾನ, ಮಾರಿ ಒಪ್ಪರಿ ಕಾಣಿಸ್ಲಕತ್ತದ. ನೋಡ್ರಿ ಫೈನಲ್ ಆಗಿ ನಮ್ಮ ನಾಗರಾಜರು ಹಿಂಗೆ ಕಾಣಿಸ್ಲಕತ್ತಾರ, ಜೋಡಿ ಜೋಡಿ.
ಇದು ನಾಗರ ಪಂಚಮಿಯ ಹಿಂದಿನ ದಿನದ ವಿಡಿಯೋ ಆದ್ರಿ. ನಾನು ಇಲ್ಲಿ ಕಡ್ಲಿ ಉಸುಳಿ ತೊಗೊಳಕತ್ತೀನಿ. ಉಸುಳಿ ಮಾಡೋ ಸಲುವಾಗಿ ಕಡ್ಲೆಯನ್ನು ರಾತ್ರಿ ನೆನೆಹಾಕಿದ್ದೆ ನಾನು. ನೆನೆಹಾಕಿದ ಕಡ್ಲೆಯನ್ನು ಒಂದು ಸ್ವಲ್ಪ ಹುರಿದು ಒಗ್ಗರಣೆ ಹೊಡೆಯೋದ್ರಿಂದ ಒಂದು ಸ್ವಲ್ಪ ಚಲೋ ಆಗ್ತಾವು, ಶೈ ಆಗ್ತಾವ, ರುಚಿ ಆಗ್ತದೆ, ಟೇಸ್ಟ್ ಕೊಡ್ತದ. ನಾ ಇಲ್ಲೆಲ್ಲ ಒಗ್ಗರಣೆ ಹೊಡ್ಕೊಂಡು ಉಸುಳಿ ರೆಡಿ ಮಾಡ್ಕೊಳಕತ್ತೀನಿ ರೀ.
ಇದು ಒಂದು ಸ್ವಲ್ಪ ಫ್ರೈ ಆಗಲಿ, ಉಪ್ಪು ಹಾಕ್ತೀನಿ.
ಈಗ ಮಸಾಲೆ ಖಾರ ಮತ್ತು ಉಪ್ಪನ್ನು ಹಾಕೊಂಡೀನಿ ರೀ. ಇನ್ನು ಉಸುಳಿಯನ್ನು ಇದ್ರಾಗ ಹಾಕಿ ಚಂದಗೆ ತಿರುವಾಡಿ ಒಂದು ಸ್ವಲ್ಪ ನೀರು ಹಾಕಬೇಕು. ಇದಕ್ಕೆ ಕುದಿಬೇಕು ಒಂಚೂರು. ಕುದ್ದ ಮೇಲೆ ಆಯ್ತು, ಉಸುಳಿ ರೆಡಿ ಆಗ್ತದೆ. ಅಲ್ಲಿ ತನಕ ಉಸುಳಿ ರೆಡಿ ಆಗತನ ನಾ ಒಳಗಿಂದ ನನ್ನ ಕೆಲಸ ಶುರು ಮಾಡ್ತೀನಿ ರೀ. ಪೂಜೆಗೆ ಏನೇನು ಬೇಕು ಅವೆಲ್ಲ ರೆಡಿ ಮಾಡ್ಕೋತೀನಿ. ಈಗ ಒಂಚೂರು ಇದಕ್ಕೆ ಕೊತ್ತಂಬರಿ ಹಾಕ್ತೀನಿ. ನೋಡ್ರಿ ನಮ್ಮ ನಾಗರಾಜ ಹೆಂಗೆ ಕಾಣಿಸ್ತಾನ, ನಾಗರಾಜ ಹೆಂಗೆ ಕಾಣಿಸ್ಲಿಕತ್ತಾರ ನೋಡ್ರಿ. ನಾವು ತೆಗ್ದೀವಿ ಇವತ್ತ, ಒಂದು ಸ್ವಲ್ಪ ವಾಸಿ ಆಗ್ಯದ. ಪೂಜೆ ಮಾಡೀನ್ರಿ ಈಗ. ನೋಡ್ರಿ ನಮ್ಮ ಮನೆಯಂದು ಪೂಜೆ ಹೆಂಗೆ ಮಾಡೀವಿ ಇವತ್ತ. ಇಲ್ಲಿ ಆರತಿ ಹಚ್ಚೀನಿ, ಇಲ್ಲಿ ಉಸುಳಿ ಮಾಡಿದ್ದೆ, ಕಡ್ಲಿ ಉಸುಳಿ, ಆಮೇಲೆ ಕರ್ದಂಟ ಅವೆಲ್ಲ ಏನೇನು ಮಾಡಿನ ಅವೆಲ್ಲ ತೋರಿಸೀನಿ. ಹಾಲ ಕೊಬ್ಬರಿ ಬಟ್ಲ ಹಾಕಿ ಎರಿಬೇಕು, ಹಾಗಾಗಿ ಕೊಬ್ಬರಿ ಬಟ್ಲ ಹಾಕಿನಿ. ಇಲ್ಲಿ ನಾಗೇಶನ ಮೂರ್ತಿ ಅದ ಜಗಲಿ ಮ್ಯಾಗಿಂದು. ಇಲ್ಲಿ ತೆಳಗಿಡೋದು ಬೇಡ, ಹಾಲೆಲ್ಲ ತೆಳಗೆಲ್ಲ ಇದು ಆಗ್ತಾವ ಅಂತೇಳಿ ಒಂದು ಪ್ಲೇಟ್ನಾಗಿಟ್ಟು ಪೂಜೆ ಮಾಡೀನಿ. ಮುಂದೆ ಎಲಿ ಅಡಿಕೆ ಮತ್ತು ಇದು ನಮ್ಮ ಅಭಿ ಕಾರ್ಬಾರ್ ಮಾಡ್ಲಾತನ. ನೋಡ್ರಿ ನಮ್ಮ ಪೂಜೆ ಎಷ್ಟು ಚಂದ ಆಯಿತು. ರೆಗ್ಯುಲರ್ ಆಗಿ ವರ್ಷ ನಾವು ಇದೇ ರೀತಿಯಾಗಿ ಮಾಡ್ತೀವಿ, ಹಾಗೆ ಮಾಡಿ ನಾನು. ಆಯಿ ಇಲ್ಲ ಆದರೂ ಮಾಡಿ ನಮ್ಗೆ ತಿಳಿದ ಮಟ್ಟಿಗೆ. ನಿಮ್ಮ ಕಡೆ ಬೇರೆ ಬೇರೆದವ್ರ ಕಡೆ ಬೇರೆ ಬೇರೆ ಥರ ಮಾಡ್ತಾರೆ ಬೇರೆ ಬೇರೆ ಊರಲ್ಲಿ. ನಾವಂತೂ ಈ ರೀತಿ ಮಾಡಿದ್ದೀವಿ. ಇದು ಮನೆಯಿಂದ ಇವತ್ತಿಂದು. ಮತ್ತು ನಾಳೆಗೆ ಹೊರಗಡೆ ಅಂದ್ರೆ ಹುತ್ತ ಇದ್ದಲ್ಲಿ, ಆಮೇಲೆ ಎಲ್ಲಿ ಮೂರ್ತಿ ಇರ್ತಾವು, ದೇವಸ್ಥಾನ ಇರ್ತಾವಲ್ಲ ನಾಗೇಶಂದು, ಅಲ್ಲಿ ಹೋಗಿ ಹಾಲು ಎರೆದು ಅಲ್ಲಿ ನೈವೇದ್ಯ ಕೊಟ್ಟು ಅಲ್ಲಿ ಆಶೀರ್ವಾದ ತೊಗೊಂಡು ಬರೋದಿರ್ತದ. ಅದು ನಾಳಿನ ದಿನ ಇರ್ತದ. ಹಾಗೆ ನಮ್ಗೆ ಸಪೋರ್ಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ನೋಡ್ರಿ. ದಯವಿಟ್ಟು ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡ್ರಿ. ಮೊನಿಟೈಸೇಷನ್ ಆನ್ ಆಗ್ಬೇಕಂದ್ರೆ ಈಗ ವಾಚ್ ಅವರ್ ಕಂಪ್ಲೀಟ್ ಆಗಬೇಕು. ಸಬ್ಸ್ಕ್ರೈಬರ್ ಅಂತೂ ಹೆಚ್ಚಿಗೆ ಹಾಕೋತೆ ಹೊಂಟಾರ. ನನ್ನ ಎಕ್ಸ್ಪೆಕ್ಟೇಷನ್ಕಿಂತ ಇನ್ನೂ ಹೆಚ್ಚಿಗೆನೇ ಆಗ್ಯಾರ. ನಾನು ಅನ್ಕೊಂಡಿದ್ದಿಲ್ಲ ಇಷ್ಟು ಜಲ್ದಿ ಇಷ್ಟು ಸಬ್ಸ್ಕ್ರೈಬರ್ ಆಗ್ತಾರ ಅಂತೇಳಿ, ಆದರೂ ಹೆಚ್ಚಿಗೆ ಆಗ್ಯಾರ. ಎರಡು ಸಾವಿರ ಎರಡು ಸಾವಿರದ ಆರುನೂರೇನೋ ಆಗ್ಯಾರ ಈಗ ಸದ್ಯಕ್ಕೆ. ಇನ್ನೂ ಆಗ್ತಾರ ಹಾಗೆ. ನಿಮ್ಮ ಆಶೀರ್ವಾದ ಹಿಂಗೆ ಸದಾ ಇರಲಿ ನಮ್ಮ ಮ್ಯಾಗ. ಈ ವಿಡಿಯೋ ಶುಕ್ರವಾರದಿಂದ ಆದ ನೋಡ್ರಿ. ಹೊರಗಿನ ಪೂಜೆ ಇರ್ತದೆ ಇವತ್ತು. ಕಡುಬು ಮಾಡಿಟ್ಟು ಎಲ್ಲ ಬುಗುಣೆಗಿಟ್ಟು ಹೋಗಿನಿ. ಡ್ಯೂಟಿಗೆ ಹೋಗಿದ್ದೆ ಒಂಬತ್ತು ಗಂಟೆದಿಂದ ಹನ್ನೆರಡು ಗಂಟೆ ತನಕ. ಬಿಸಿದು ಹಾಕಿರೋದ್ರಿಂದ ಎಲ್ಲ ಕಿತ್ಕೊಂಡು ಕಿತ್ಕೊಂಡು ಬರ್ಲಿಕತ್ತ ನೋಡ್ರಿ. ದೇವ್ರಿಗೆ ನೈವೇದ್ಯ ಒಯ್ಬೇಕು ಈ ಸದ. ಎಲ್ಲ ಹಾ ದೇವರಿಗೆಲ್ಲ ಕೊಟ್ಟು ಬಂದೆ ನಾ. ಏರಿಯಾದಾಗ ನಮ್ಮ ಓಣ್ಯಾಗ ಎಷ್ಟು ದೇವ್ರದಲ್ಲ ಎಲ್ಲ ಗುಡಿಗಳಿಗೆ ಹೋಗಿ ದೇವ್ರಿಗೆ ಕೊಟ್ಟು ಬಂದೀನಿ. ಈಗ ಇದನ್ನ ನಾನು ಹೊರಗೆ ಹಳ್ಳದ ದಂಡಿಗೆ ಶಿವಗಪ್ಪನ ಗುಡಿ ಅದಲ್ಲ, ಅಲ್ಲಿ ಗುಡಿಯಾಗ ನಾಗಪ್ಪನ ಮೂರ್ತಿ ಅದ, ಅಲ್ಲಿ ಪೂಜೆ ಮಾಡ್ಲಿಕ್ಕೆ ಹೊಂಟೀನಿ. ಹಾಲು ಇರ್ಲಿಕ್ಕೆ ಬರ್ರಿ ತೋರಿಸ್ತೀನಿ. ನಿನ್ನೆ ಏನು ಮಾಡೀನಿ ನನ್ನ ಪೂಜೆ ಎಲ್ಲ ಅದೇ ಐಟಮ್ಸ್ದವು, ಅದೇ ಥರನೇ ಸೇಮ, ಏನು ಚೇಂಜ್ ಇಲ್ಲ. ಆದ್ರೆ ಕಡುಬು ಅಷ್ಟೇ ಮಾಡೀನಿ, ಹುರುಣ ಕಡುಬು ಮಾಡೀವಿ. ಈಗ ಅಡುಗೆ ಎಲ್ಲ ಒಂಬತ್ತು ಗಂಟೆಗೆ ಮಾಡಿಟ್ಟಿದ್ದರೆ. ದೇವಸ್ಥಾನಗಳಿಗೆಲ್ಲ ನೈವೇದ್ಯ ತೊಗೊಂಡು ಹೋಗ್ಲಿಕ್ಕೆ ಯೂನಿಫಾರ್ಮ್ಯಾಗೆ ಹೋಗಿಬಿಟ್ಟೆ, ಲೇಟ್ ಆಗಿತ್ತು ಅಂತೇಳಿ. ಈ ಸದಾ ಹೊರಗಡೆ ಹೊಂಟಿನಲ್ಲ ಇಲ್ಲಿ ಶಿವಗಪ್ಪನ ಗುಡಿಗೆ.
ಪೂಜೆ ಮಾಡ್ಲಕ್ಕ. ಅದಕ್ಕೆ ಈಗ ಸೀರೆ ಬೇರೆ ಹಾಕೊಂಡು ಬಂದೆ. ಇದು ನೋಡ್ರಿ ಶಿವಗಪ್ಪನ ಗುಡಿ, ಬನ ಬನ ಆದ್ರಿ ಇದು. ಹುಣಸೆ ಗಿಡ ಹಚ್ಚಾರ ಎಲ್ಲ ಕಡೆ, ಫುಲ್ ನೆರಳದ ಇಲ್ಲಿ. ಇಲ್ಲಿ ಈ ಕಡೆ ಗಿಡದ ಕೆಳಗೆ ಒಳಕಂದ್ರೆ ಒಂದು ಸ್ವಲ್ಪ ಕತ್ಲು ಕಾಣ್ತದ. ಅಲ್ಲಿ ನಾಗೇಶನ ಮೂರ್ತಿ ಅದ. ಈಗ ಅಲ್ಲಿ ಹೋಗಿ ದೇವ್ರಿಗೆ ನಾಗೇಶಗ ಹಾಲೆರ್ದು ಪೂಜೆ ಮಾಡಿ ಬರೋದು. ಈಗ ನಾನು ಬಟ್ಲಲ್ಲಿ ಏನು ತಂದಿದ್ನಲ್ರಿ ಆಕಳ ಹಾಲು, ಆಕಳ ಹಾಲದಿಂದ ದೇವ್ರಿಗೆ ನಾಗೇಶಗೆ ಎರ್ಲಿಕತ್ತೀನಿ. ಮತ್ತು ಹಳದಿ ದಾರ, ಕೌದಿ ದಾರ ಏನಂತೀವಲ್ಲ ಅದು ಎರಡು ಎಳಿದು ದಾರ ತೊಗೊಂಡು ಒಂದು ಸ್ವಲ್ಪ ಅರಿಶಿನ ಹಚ್ಚಿ ಅದಕ್ಕೆ ಅರಿಶಿನ ಎಲ್ಲ ಹಚ್ಚಿದ್ದಿರ್ತದೆ, ಅದು ಅರಿಶಿನ ಹಚ್ಚಿದ್ದು ಅಲ್ಲಿ ನಾಗೇಶಗೆ ಹಾಕಬೇಕು. ನಾಗೇಶಗೆ ಹಾಕಿ ಕುಂಕುಮ ಮತ್ತು ಅರಿಶಿನ ಹಚ್ಚಿದೆ ರೀ ನಾನು. ಮತ್ತು ಮತ್ತು ಇಲ್ಲಿ ಊದಿನ ಕಡ್ಡಿ ಹಚ್ಚಲಿಕತ್ತೀನಿ. ಊದಿನ ಕಡ್ಡಿ ಹಚ್ಚಿ ಆಮೇಲೆ ಅಲ್ಲಿ ದೇವ್ರಿಗೆ ಏನು ನಾವು ತಂದಿರ್ತೀವಲ್ಲ ಪ್ರಸಾದ, ಅದನ್ನು ಹಾಕಬೇಕು. ನಾಗರ ಪಂಚಮಿಗೆ ನಾಗೇಶಗೆ ಪೂಜೆ ಮಾಡ್ಲಿಕ್ಕೆ ಮುಖ್ಯವಾಗಿ ಜೋಳದ ಅಳ್ಳ ಮತ್ತು ಹೆಸರು ಬೇಳೆ ಉಂಡೆ ಮತ್ತು ನವಣೆ ಅಕ್ಕಿ ಅನ್ನ ಇದು ಮುಖ್ಯವಾಗಿ ಬೇಕು. ಆದ್ರೆ ಮೇನ್ ಅದೇ ಇಲ್ಲ, ಆದರೂ ಇದ್ದಿದ್ರಾಗ ಪೂಜೆ ಮಾಡ್ಲಕತ್ತೀನಿ. ನಾಗೇಶ ದಯವಿಟ್ಟು ಕ್ಷಮಿಸು, ಹಾಗೆ ನಮ್ಗೆ ಚಲೋತ್ನಾಗೆ ಆಶೀರ್ವಾದ ಮಾಡಪ್ಪ ಅಂತ ದೇವ್ರಿಗೆ ಬೇಡ್ಕೊಂಡೇವು ನೋಡ್ರಿ. ಈಗ ತಂದಿದ್ದ ಐಟಮ್ಸ್ ಎಲ್ಲ ದೇವ್ರಿಗೆ ತೋರಿಸಿ ಈಗ ಇಲ್ಲಿ ಕೂತಾರ್ರಿ ಅವರು ಪೂಜಾರಿಯವರು, ಅವ್ರಿಗೆ ಕೊಟ್ಟೆ. ಅವರೆಲ್ಲ ಅದರಂದೆಲ್ಲ ತೆಗೋತಾರ. ಇಲ್ಲಿ ಕೆಳಗಡೆನೂ ಒಂದು ಮಾಡ್ಯಾರ ಪೂಜೆ ಮಾಡ್ಲಕ್ಕ ನಾಗೇಶಂದು, ಮತ್ತು ಅಲ್ಲಿ ಮೇಲ್ಗಡೆನೂ ಮಾಡ್ಯಾರ. ಮೊದಲು ಇಲ್ಲೆಲ್ಲ ಇದ್ದಿರಲಿಲ್ಲ, ಅವಾಗ ಹಳ್ಳದ ದಂಡ್ಯಾಗ ಪೂರಾ ಹಳ್ಳದ ದಂಡಿಗೆ ಇರ್ತಿತ್ತು. ಈಗ ಇಲ್ಲಿ ಒಳಗೆ ಮಾಡಿಬಿಟ್ರ ಕಾಂಪೌಂಡ್ರ್ ಒಳಗೆ. ಈಗ ಈ ವ್ಲಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ. ನಮ್ಮ ವ್ಲಾಗ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಮಾಡಿರಿ. ನಮ್ಮ ಪಂಚಮಿ ಹಬ್ಬ ಹಿಂಗಿತ್ತು ನೋಡ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ದಯವಿಟ್ಟು ನಮ್ಗೆ ಸಬ್ಸ್ಕ್ರೈಬ್ ಆಗಿರಿ ಮತ್ತು ಸಪೋರ್ಟ್ ಮಾಡಿರಿ. ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ನೋಡ್ರಿ.